ನಿರ್ಮಾಣ ಹಂತದಲ್ಲಿರುವ ನೂತನ ಭವನದ ಕಿಟಕಿ, ಟೈಲ್ಸ್, ಶೌಚಾಲಯ ಸಾಮಗ್ರಿಗಳನ್ನು ಕಳವು ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ನಗರದ ರೇವಣ್ಣ ಸಿದ್ದೇಶ್ವರ ವಿದ್ಯಾವರ್ಧಕದ ಆವರಣದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಶ್ರೀ ಕನಕ ಭವನದ ಕಿಟಕಿಗಳಿಗೆ ಅಳವಡಿಸಿದ್ದ ಸಿಲ್ವರ್ ಬೀಡಿಂಗ್, ಟೈಲ್ಸ್, ಕಲ್ಲು, ಶೌಚಾಲಯ ಸಾಮಗ್ರಿ, ಕೈ ತೊಳೆಯಲು ಹಾಕಿದ್ದ ನಲ್ಲಿಗಳು ಸೇರಿದಂತೆ ಸುಮಾರು 1.5 ಲಕ್ಷ ರೂ ಮೌಲ್ಯದ ಸಾಮಗ್ರಿಗಳನ್ನು ಕದ್ದಿದ್ದಾರೆ. ಕಳವು ಮಾಡುವ ಮುನ್ನ ವಿದ್ಯಾರ್ಥಿ ನಿಲಯದ ಮುಂಭಾಗ ಹಾಕಿರುವ ಸಿಸಿ ಕ್ಯಾಮೆರಾ ಹೊಡೆದು ಹಾಕಿ ಕಳ್ಳತನ ಕೃತ್ಯ ಎಸಗಿದ್ದಾರೆ.
ಬಂದ್ಬಿಡ್ತಾರೆ ಇಲ್ಲ.
ಕತ್ತಲಾದರೆ ಸಾಕು, ಸಮುದಾಯ ಭವನಗಳಲ್ಲಿ ಎಣ್ಣೆ, ಮಲ ವಿಸರ್ಜನೆ ಮಾಡುತ್ತಾರೆ ಎಂಬ ದೂರುಗಳು ಕೂಡ ಕೇಳಿಬರುತ್ತವೆ.
ಕುತ್ಕೊಂತಾರೆ ಇಲ್ಲೆಲ್ಲ. ಹಳೆ ಮನೆ ವಿಂಡೋಸ್.
ಹಾಂ, ಅಷ್ಟೇನ ಮೇಲೆ ಇದೆ, ಒಳಗೆ ಒಳಗೆ ಐಟಮ್ಸ್.
ಒಳಗೆಲ್ಲ ಅದಾವ. ಇಂಥ ವಿಂಡೋಗಳೆಲ್ಲ ಬಿಚ್ಚಿಲ್ಲ ನೋಡಿ. ಇವೆಲ್ಲ ಮುಟ್ಕೊಂಬೋದು, ಇದು ಮುಟ್ಕೊಳ್ಳೋದು ಏನಾಗಿದೆ? ಒಳಗೆ ಹೋಗ್ಬರೋಣ.